ನನ್ನ ಹೆಸರು ವಿನೋದ್ ಕುಮಾರ್ ಕೆ, ಕಾರಹಳ್ಳಿ, ದೇವನಹಳ್ಳಿ ತಾಲೂಕು. ನಾಲ್ಕು ಎಕರೆಯಲ್ಲಿ ದಾಳಿಂಬೆ ಬೆಳೆದಿದ್ದೀನಿ. ಮತ್ತು ನಂದು ಈ ತ್ರೀ ತ್ರೀ ಇಯರ್ಸ್ ತ್ರೀ ಮೂರು ತಿಂಗಳ ಹಿಂದೆ ಜನವರಿ ಟೈಮಲ್ಲಿ ಕೆ ವಿ ಕೆ ಹಾಡೋನಹಳ್ಳಿ ತಜ್ಞರು ಬಂದು ಇಲ್ಲಿ ಪ್ರಾದೇಶಿಕನೂ ಕೂಡ ಮಾಡಿ ಬಂದು ಯಾವ ರೀತಿ ನಿರ್ವಹಣೆ ಮಾಡಬೇಕು, ನೀವು ಯಾವ ರೀತಿ ಏನು ಪ್ರೊಸೀಜರ್ ಮಾಡಿರೋ ಮುಖಾಂತರ ಹೋದರೆ ನಿಮಗೆ ಗಿಡ ಸ್ವಲ್ಪ ಹೆಲ್ತಿಯಾಗಿರುತ್ತೆ ಅನ್ನೋದನ್ನು ನುರಿತ ತಜ್ಞರೆಲ್ಲ ಬಂದು ರೈತರಿಗೆ ಎಲ್ಲ ಮಾರ್ಗದರ್ಶನ ಕೊಟ್ಟು ಮೂರುವರೆ ಸಾವಿರ ಗಿಡ ಪ್ಲಾಂಟಿಂಗ್ ಇದೆ. ಈಗ ನೋಡಿರಿ, ಈಗೆಲ್ಲ ಈಗೆಲ್ಲ ಏಪ್ರಿಲ್ ಸೀಸನಲ್ಲಿ ಈಗೆಲ್ಲ ಫ್ರೂಟ್ ಪ್ರೂನಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಬಂದು ನುರಿತ ಕೆಲಸಗಾರರಿಂದ ನಾವು ಕಟ್ ಇದು ಮಾಡಿಸಿ ಪ್ರೂನಿಂಗ್ ಮಾಡಿಸಿ. ಮತ್ತು ಇದೇನಿದೆ ಇದೆಲ್ಲ ಬ ದಾಳಿಂಬೆಯಲ್ಲಿ ಎರಡು ವಿಧದಲ್ಲಿ ಕಟಿಂಗ್ ಮಾಡ್ಕೋತೀವಿ. ಒಂದು ವಿಧ ಫ್ರೂಟಿಂಗ್ ಫ್ರೂಟ್ ಪ್ರೂನಿಂಗಲ್ಲಿ ಈಗ ಫ್ರೂಟ್ಗೆ ನೆಕ್ಸ್ಟ್ ಎಲ್ಲ ಮತ್ತೆ ಫ್ರೂಟೆಲ್ಲ ಆಗುತ್ತೆ. ಅಲ್ಲಿಂದ ಆಚೆಗೆ ಮತ್ತೆ ನಾಲ್ಕು ತಿಂಗಳಲ್ಲಿ ತಿರ್ಗಿ ಮತ್ತೆ ಫ್ರೂಟ್ ಪ್ರೂನಿಂಗ್ ಮಾಡ್ತೀವಿ. ಪ್ರೂನಿಂಗ್ ಮಾಡಿದ್ಮೇಲೆ ಮತ್ತೆ ಸಿಕ್ಸ್ ಮಂತ್ಸು ಈ ರೀತಿ ವರ್ಷದಲ್ಲಿ ಒಂದೇ ಒಂದೇ ಒಂದು ಬೆಳೆ ಮಾತ್ರ ಕ್ರಾಪ್ ಬಿಟ್ಕೋತೀವಿ ನಾವು. ಇನ್ನೊಂದು ಬೆಳೆಯಲ್ಲಿ ನಾವೇನಿದ್ರು ಅದು ಗಿಡ ಆಗೋದಕ್ಕೆ ಫ್ರೂಟ್ ರೆಸ್ಟ್ ಕಟಿಂಗ್ ಮಾಡಿ ಗಿಡ ಮಾಡ್ತೀವಿ.
ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಬಹಾರ್ ಕಟಿಂಗ್ ಮಾಡಿಸ್ತೀರ. ಆ ಬಹಾರ್ ಕಟಿಂಗ್ ಮಾಡಿಸೋದ್ರಿಂದ ಉಪಯೋಗ ಏನಾಗುತ್ತೆ?
ಏನಂದರೆ ಕೀಟ ಬಾಧೆ ಕಡಿಮೆ ಇರುತ್ತೆ, ಮತ್ತು ತ್ರಿಪ್ಸು ನುಸಿಗಳು ಕಡಿಮೆ ಆಗುತ್ತೆ.
ಹ್ಮ್
ಮತ್ತು ಜೂನ್ ಜುಲೈಲಿ ಮಳೆ ಜಾಸ್ತಿ ಬರುತ್ತೆ. ಆಗ next cutting June July cutting ಹೋಗ್ಬಿಟ್ರೆ ಅಲ್ಲಿಂದ ಆಚೆ ನಮ್ಗೆ ಆರು ತಿಂಗಳಲ್ಲಿ ನಮಗೆ ಫ್ರೂಟ್ ಹಾರ್ವೆಸ್ಟ್
ಹ್ಮ್ ಕಟಿಂಗ್ ಮಾಡಿದ ನಂತರ, ಏನು ಪ್ರೂನಿಂಗ್ ಮಾಡಿದ ನಂತರ ಇದ್ರಲ್ಲಿ ಎಷ್ಟು ದಿನಕ್ಕೆ ಹೊಡಿತೀರಿ?
ಒಂದು ಒಂದು ಫೈವ್ ಡೇಸ್ ಒಳಗಡೆ ಫೈವ್ ಟು ಸಿಕ್ಸ್ ಡೇಸ್ ಒಳಗಡೆ.
ಫೈವ್ ಡೇಸ್ ಒಳಗಡೆ.
ಡಂಪ್ ಇದಾಗಲಿಲ್ಲ ಅಂದರೆ, ಉದುರಿಲ್ಲ ಅಂದರೆ ಇನ್ನೊಂದು ಹಾಫ್ ಹಾಫ್ ಏನು ಫಿಫ್ಟಿ ಫುಲ್ ಪರ್ಸೆಂಟ್ ಎತ್ರಿಲ್ ಮಾಡಿರ್ತೀವಲ್ಲ, ಫಸ್ಟ್ ಫಸ್ಟ್ ಕೋಟ, ಸೆಕೆಂಡ್ ಕೋಟ ಹಾಫ್ ಪರ್ಸೆಂಟ್ ಎತ್ರಿಲ್ ಮಾಡಿ ಮತ್ತೆ ಇನ್ನೊಂದು ಕೋಟ. ಅಲ್ಲಿಂದ ಆಚೆಗೆ ನಮಗೆ ಏನಿದು ಪ್ರೊಸೀಜರ್ ಏನಿದೆ ಡಾ ಒಂದು ಒಂದು ನಮಗೆ ಗೊತ್ತಿದ್ರೆ ನಾವು ನಾವೇ ಮಾಡ್ತೀವಿ. ಅಂದರೆ ಡಾಕ್ಟ್ರ್ ಕನ್ಸಲ್ಟೇಷನ್ ಮಾಡಿಕೊಂಡು ಮಂತ್ಲಿ ಒಂದು ಸರಿ ವಿಸಿಟ್ ಬರ್ತಾರೆ. ಅವ್ರು ಏನು ಹೇಳ್ತಾರೆ, ಸ್ವಲ್ಪ ನಿಂಬೆಹಣ್ಣು ಹತ್ರ ಕಾಯಿ ಹಾಕ್ಬಿಟ್ರೆ ಸಾಕು ನಮಗೆ.
ಹ್ಮ್ ಹ್ಮ್.
ಹಾಡೇನಹಳ್ಳಿ ಅವರು ಸಹ ಬಂದು ರೈತರಿಗೆ ಯಾವ ರೀತಿಯಲ್ಲಿ ಕೀಟ ಬಾಧೆ, ರೋಗ ಬಾಧೆಗಳಿಗೆ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಯಾವ ರೀತಿ ಏನು ಪೆಸ್ಟಿಸೈಡ್ ಹೊಡೆದ್ರೆ ಅದು ಏನು ಕೀಟ ಬಾಧೆ ಕಡಿಮೆ ಆಗುತ್ತೆ, ಮತ್ತು ಯಾವ ರೀತಿಯಲ್ಲಿ ಅದನ್ನು ಕ್ಯೂರ್ ಮಾಡ್ಬೋದು ಅಂತೆಲ್ಲ ಪ್ರಾದೇಶಿಕ ಕೊಟ್ಟು ತೋಟದಲ್ಲಿ ರೈತರಿಗೆ ಎಲ್ಲ ಬಂದು ಒಂದು ಪ್ರಾತ್ಯಕ್ಷಿಕ ಕೊಟ್ಟು ಇದು ಮಾಡಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ನಾವು ಈ ಕಟಿಂಗಲ್ಲಿ ಏಪ್ರಿಲು ಮೇ ಅವರು ಅವ್ರು ಹೇಳಿದ್ದು ಅಷ್ಟೇ, ಏಪ್ರಿಲು ಮಾರ್ಚ್ ಏಪ್ರಿಲು ಮೇ ಈ ಸ್ವಲ್ಪ ಈ ಈ ಇದರಲ್ಲಿ ಪ್ರೂನಿಂಗ್ ಮಾಡಿಕೊಂಡ್ರೆ ಸ್ವಲ್ಪ ಪರವಾಗಿಲ್ಲ ನಿಮಗೆ ಅನ್ನೋ ರೀತಿಯಲ್ಲೆಲ್ಲನೂ ಹೇಳಿದರು. ಅದೇ ರೀತಿಯಲ್ಲಿ ನಾವು ಸಹ ಪ್ರೂನಿಂಗ್ ಮಾಡಿಕೊಂಡು ಕ್ರಾಪ್ ತೆಗಿತಾ ಇದ್ವಿ ತೆಗೋ ತೆಗಿತಾ ಇದ್ದೀವಿ. ಮತ್ತು ಆ ವಿಚಾರವಾಗಿ ಅವರಿಗೂ ಸಹ ನಮ್ಮ ರೈತರ ಮುಖಾಂತರವಾಗಿ ನನ್ನ ನನ್ನ ಪರವಾಗಿ ಮತ್ತು ನಮ್ಮ ರೈತರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.